ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಕಸಿನ್ ಮದುವೆ ಎಂಗೇಜ್ಮೆಂಟ್ ವಿಡಿಯೋ ಹಾಕಿದ್ದೆ. ಸೊ ಮಾರನೇ ದಿನ ಬೆಳಗ್ಗೆ ಬೆಳಗ್ಗೆನೇ ಎದ್ದು ಅರಶಿನ ಹಚ್ಚೋದು ಪ್ರೋಗ್ರಾಮ್ ಇರುತ್ತೆ. ಅರಶಿನ ಹಚ್ಚಿ ಆಮೇಲೆ ಮುಹೂರ್ತ ಇರುತ್ತೆ. ಸೊ ಅರಶಿನ ಎಲ್ಲರೂ ಫ್ಯಾಮಿಲಿ ಮೆಂಬರ್ಸು ಯಾರ್ಯಾರು ಬಂದಿರ್ತಾರೋ ಎಲ್ಲರೂ ಹಚ್ತಾರೆ. ಸೊ ಹುಡುಗ ಹುಡುಗಿ, ಹುಡುಗನ ಅಪ್ಪ ಅಮ್ಮ, ಹುಡುಗಿ ಕಡೆಯವರು ಅಪ್ಪ ಅಮ್ಮ, ಸೊ ಸಣ್ಣ ಪಾಪು ಅಂದರೆ ಗುಂಡ ಅಂತ ಹೇಳಿ ಒಂದು ಸಣ್ಣವ್ರಿಗೆ ಕೂಡಿಸ್ತಾರೆ. ಈ ಥರ ನಾವು ಅರಶಿನದ ಶಾಸ್ತ್ರ ಮಾಡ್ತೀವಿ. ಹುಡುಗಿ ಮನೆ ಕಡೆಯವರು ಈ ಥರ ತುಂಬಿದ ಕೊಡಪಾನ ತೊಗೊಂಡು ಬಂದು ಹುಡುಗನ ರೂಮಲ್ಲಿ ಇಡ್ತಾರೆ. ಅದನ್ನು ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ಯಾರು ಈ ಕೊಡಪಾನ ತುಂಬಿದ ಕೊಡಪಾನ ತೊಗೊಂಡು ಬಂದಿರ್ತಾರೋ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಸೀರೆನ ಕೊಡ್ತೀವಿ. ಸೊ ಈ ಥರ ಶಾಸ್ತ್ರ ನಮ್ಮ ಕಡೆದು ತುಂಬಿದ ಕೊಡಪಾನ ತಂದು ಕೊಡೋದು. ನೋಡಿ, ಅರಿಶಿನ ಕುಂಕುಮ ಕೊಟ್ಟು ಸೀರೆ ಎಲ್ಲ ಕೊಡ್ತಾ ಇದ್ದಾರೆ. ನಮ್ಮ ಚಿಕ್ಕಮ್ಮ ಅಂತೂ ಫುಲ್ಲು ಮುಖ ಕಣ್ಣತ್ರ ಕಣ್ಣನ್ನು ಬಿಟ್ಟು ಫುಲ್ಲು ಅರಿಶಿನ ಹಚ್ತಾಯಿದ್ರು. ನನಗಂತೂ ಫುಲ್ ಖುಷಿ ಖುಷಿ ಆಗ್ತಾಯಿತ್ತು. ಹಾಗೆ ಎಲ್ಲರೂ ಕೂಡ ಅರಿಶಿಣದ ಶಾಸ್ತ್ರ ಅಂದ ತಕ್ಷಣ ಎಲ್ಲರೂ ಯೆಲ್ಲೋ ಕಲರ್ ಬಟ್ಟೆ ಹಾಕ್ಕೊಂಡು ಬರ್ತಾ, ಎಲ್ಲರೂ ಅಂದರೆ ಸೇಮ್ ಯೆಲ್ಲೋ ಅಲ್ಲೇ ಡಿಫ್ರೆಂಟ್ ಡಿಫ್ರೆಂಟಾಗಿ ನಾವು ಬಟ್ಟೆಗಳನ್ನು ಹಾಕ್ಕೊಂಡ್ಬಂದ್ವಿ. ಹಾಗೆ ನಾವು ನೈಟು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಮನೆಗೆ ಹೋಗಿ ಮಲ್ಕೊಂಡ್ವಿ. ಸೊ ಬೆಳಗ್ಗೆ ಆಗುತ್ತೋ ಇಲ್ವೋ, ಬೇಗ ಬರ್ತೀವೋ ಇಲ್ವೋ, ಇವ್ರು ಬೇಗ ಹಚ್ತೀವಿ ಅಂತ ಹೇಳಿದರು. ಸೊ ಹೆಂಗೋ ಬೇಗ ಎದ್ದು ಬೇಗ ಕೆಲಸ ಮುಗಿಸ್ಕೊಂಡು ಬರೋಣ ಅಂತಲೇ ಹೋದ್ವಿ. ಸದ್ಯಕ್ಕೆ ನಾನು ಇದಕ್ಕೆ ಬೇಗ ಎದ್ಬಿಟ್ಟು ರೆಡಿಯಾಗಿ ನಮ್ಮ ಅತ್ತಿಗೆಯವ್ರಿಗೆ ಫೋನ್ ಮಾಡಿದೆ, ಬರ್ತಾಯಿದ್ದೀರಾ ಅಂತ ಹೇಳಿ. ಅವರು ಕೂಡ ನಾನು ಎದ್ದಿರೋದು ನೋಡಿ ಸರಿ ಆಯಿತು ಫಸ್ಟು ನೋಡೋಣ ಅಂತಂದರು. ಆಮೇಲೆ ಸರಿ ಕಣೆ ಬರ್ತೀನಿ ಅಂತ ಹೇಳಿದರು. ಸೊ ನಾನು ಅತ್ತಿಗೆ ಅಣ್ಣ ಎಲ್ಲ ಕೂಡಿ ಬಂದ್ವಿ. ಸದ್ಯ ನಾವು ಬರೋಕ್ಕಿಂತ ಮುಂಚೆನೂ ರೆಡಿ ಮಾಡ್ಕೋತಾ ಇದ್ರು ಎಲ್ಲನೂ. ಕಸಿನ್ಸ್ ಎಲ್ಲ ಆಲ್ರೆಡಿ ಬಂದು ಫುಲ್ ನಿಂತ್ಕೊಂಡ್ಬಿಟ್ಟಿದ್ರು, ಎಲ್ಲ ರೆಡಿ ಮಾಡ್ತಾಯಿದ್ರು ನೋಡಿ. ಸೊ ಎಲ್ಲಿ ಚೌಟ್ರಿಲಿ ನಾವು ಎಷ್ಟು ಮೆಂಬರ್ಸ್ ಇರ್ತೀವೋ ಅಷ್ಟು ಮೆಂಬರ್ಸು ಕೂಡ ಅರಶಿನ ಹಚ್ತೀವಿ. ಸೊ ಅದೊಂದು ಖುಷಿ ಮೂಮೆಂಟು. ಈ ಥರ ಮದುವೆಯಲ್ಲಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು. ಅದರಲ್ಲೂ ತುಂಬ ಲಾಂಗ್ ಗ್ಯಾಪು. ಸದ್ಯಕ್ಕೆ ನಮ್ಮ ಕುಟುಂಬದಲ್ಲಿ ಯಾರ್ದೂ ಮದುವೆ ಇದ್ದಿಲ್ಲ. ಸೊ ಕಸಿನ್ ಮದುವೆ ಅಂದ ತಕ್ಷಣ ಪ್ರತಿಯೊಬ್ಬರೂ ಸತತವಾಗಿ ಒಂದು ತಿಂಗಳಿಂದ ಕಸಿನ್ಸ್ ಎಲ್ಲ, ನಮ್ಮ ಅತ್ತಿಗೆಯವರು ಎಲ್ಲರೂ ಒಂದು ತಿಂಗಳು ಇಪ್ಪತ್ತು ದಿನದಿಂದನೇ ರೆಡಿ ಮಾಡ್ಕೋತಾಯಿದ್ರು. ಇದಕ್ಕೆ ಎಂಗೇಜ್ಮೆಂಟಿಗೆ ಯಾವುದು ಸೀರೆ ಉಟ್ಕೊಳ್ಳೋಣ, ಹಳದಿ ಶಾಸ್ತ್ರಕ್ಕೆ ಏನು ಉಟ್ಕೊಳ್ಳೋಣ, ಮುಹೂರ್ತಕ್ಕೆ ಏನು ಉಟ್ಕೊಳ್ಳೋಣ, ಮತ್ತು ಇನ್ನೊಂದು ಮುಹೂರ್ತ ಆದಮೇಲೆ ಯಾವುದು ಉಟ್ಕೋಬೇಕು. ಸೊ ಈ ಥರ ಫ್ಯಾಮಿಲಿ ಮೆಂಬರ್ಸಲ್ಲಿ ಮದುವೆ ಇದೆ ಅಂತಂದರೆ ಫುಲ್ಲು ಬಟ್ಟೆದೇ ಸಡಗರ. ಆಮೇಲೆ ಇದು ಈ ಸರ ಹಾಕ್ಕೊಳ್ಳೋಣ, ಈ ಕಿವಿದು ಹಾಕ್ಕೊಳ್ಳೋಣ, ಇದಕ್ಕೆ ಇದನ್ನ ಎಲ್ಲ ಪ್ರಿಪೇರ್ ಆಗ್ತಾಯಿದ್ರು. ಸೊ ನಾನಂತೂ ಯಾವುದು ಹುಡ್ಕೋತೀಯ ಅಂತ ಅಂದರೆ ನೋಡೋಣ, ನಾನು ಕಪ್ಪಾಟ್ ನಾನು ಏನಾದರೂ ಫಂಕ್ಷನ್ ಇದ್ದಾಗ ನಂಗೆ ಮುಂಚೆನೇ ಅರೇಂಜ್ ಮಾಡ್ಕೊಳ್ಳಲ್ಲ. ಸೊ ರೆಡಿ ಆಗುವಾಗ ನನಗೆ ಯಾವುದು ಇಷ್ಟ ಆಗುತ್ತೋ ಅದು ತೆಗೊಂಡು ಹಾಕ್ಕೊಬಿಡ್ತೀನಿ ನಾನು. ಎಲ್ಲರೂ ಹೊಸ ಹೊಸ ಸೀರೆ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಣ್ಣ ಅತ್ತಿಗೆ. ಸೊ ನಮ್ಮ ಚಿಕ್ಕಮ್ಮ ಫುಲ್ಲು ಕಾಮಿಡಿ ಮಾಡ್ತಾಯಿದ್ರು, ಫುಲ್ ಖುಷಿ ಖುಷಿಯಾಗಿ ಅವರು ಕೂಡ ಎಂಜಾಯ್ ಮಾಡ್ತಾಯಿದ್ರು. ಪ್ರತಿ ಕ್ಷಣ ಪ್ರತಿ ನಿಮಿಷವೂ ಫುಲ್ ಎಂಜಾಯ್ ಮಾಡ್ತಿದ್ರು. ಸೊ ಇವಾಗ ಅರಶಿನ ಎಲ್ಲರೂ ಅರಶಿನ ಹಚ್ಚಿ ಆಯಿತು. ಇವಾಗ ಸೊ ಅವರಿಗೆ ಸ್ನಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಸೊ ಅವರು ಅಂದರೆ ಸೂರ್ಯನ ಬೆಳಕು ಬೀಳಬಾರ್ದು ಅಂತ ಹೇಳಿ ಇವಾಗ ಟವಲ್ನ ನಾವು ಅವರಿಗೆ ಹಾಕಿದ್ದೀವಿ. ಸೊ ಅದು ಸೂರ್ಯನ ಕಿರಣಗಳು ಕಾಣಬಾರ್ದು ಅಂತ ಆ ಥರ. ನನಗೂ ಅಷ್ಟು ಫುಲ್ ಗೊತ್ತಿಲ್ಲ ನೋಡಿ ಇಲ್ಲಿ. ಸೊ ಅರಶಿನ ಹಚ್ಕೊಂಡು ಹಾಗೆ ಒಂದು ವಿಡಿಯೋನ ಕ್ಲಿಕ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಕಸಿನ್ಸ್ ಎಲ್ಲ ಬರ್ತಾರೆ. ಸೊ ಇನ್ನೂ ಇಬ್ಬರು ಕಸಿನ್ಸು ಇದರಲ್ಲಿ ಇಲ್ಲ, ಸೊ ಅವರು ಮಿಸ್ ಆಗಿದ್ದಾರೆ ನೋಡಿ. ಅಲ್ಲಿ ಲಾಸ್ಟು ನನ್ನ ಚಿಕ್ಕಮ್ಮನ ಮಗಳು, ಇವಳು ನನ್ನ ಮಾವ ಫಸ್ಟಲ್ಲಿ ಇದ್ದಾಳಲ್ಲ ನನ್ನ ಮಾವನ ಮಗಳು, ಫುಲ್ಲು ಅವಳಂತೂ ಒಂದು ಎಂಜಾಯ್ ಮಾಡ್ತಾಳೆ, ಎಲ್ರಿಗೂ ನಗಿಸ್ತಾಳೆ. ಹಾಗೆ ಲಾಸ್ಟಲ್ಲಿ ಇದ್ದಾಳಲ್ಲ ನಮ್ಮ ಚಿಕ್ಕಮ್ಮನ ಮಗಳವಳು. ಸೊ ಫುಲ್ಲು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾಳೆ. ಅವಳು ಇದ್ಬಿಟ್ರೆ ಸಾಕು, ಎಲ್ರಿಗೂ ನಗಿಸ್ತಾಳೆ, ನಗ್ತಾಳೆ. ಆ ಥರ ಇರಬೇಕು ಅಲ್ವಾ, ನಗಬೇಕು, ಇನ್ನೊಬ್ರಿಗೂ ಕೂಡ ನಗಿಸ್ಬೇಕು. ಸೊ ಅದು ಖುಷಿ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ ಹುಡುಗ ಹುಡುಗಿಗೆ. ಸೊ ಅಲ್ಲಿ ಕೆಳಗಡೆನೂ ಕೂಡ ಬಿಸಿನೀರು ಎಲ್ಲ ಅರೇಂಜ್ ಮಾಡಬೇಕು. ಸೊ ಅದೆಲ್ಲ ಅರೇಂಜ್ ಆಗಿದೆ ಅಂದಮೇಲೆ ನಾವು ಇಲ್ಲಿಂದ ಮತ್ತೆ ಅವರಿಗೆ ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅರಿಶಿನ ಎಲ್ಲ ಹಚ್ಚಾದಮೇಲೆ ಎಲ್ಲ ರೆಡಿ ಆದಮೇಲೆ ಕೆಳಗಡೆ ಹೊರಟ್ವಿ ನಾವು. ಸೊ ನಾವು ನಮ್ಮ ಕಡೆ ಈ ಥರ ಪದ್ಧತಿ ಅರಿಶಿನ ಹಚ್ಚಿ ಆದಮೇಲೆ, ಸೊ ನೀವೆಲ್ಲ ನಿಮ್ಮ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಈ ಥರ ಪದ್ಧತಿ ನಿಮ್ಮಲ್ಲೂ ಇರುತ್ತಾ ಅಥವಾ ನೀವು ಬೇರೆ ಥರ ಮಾಡ್ತೀರಾ ಅಂತ ಹೇಳಿ ನನಗೂ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಲ್ಲಿ ನೋಡಿ ಟೇಬಲ್ ಎಲ್ಲ ಹಾಕಿದ್ದೀವಿ. ಹಾಗೆ ಸೊ ಐದು ಈ ಕಡೆ ಚರಗೆಯನ್ನು ಇಟ್ಟು ಅದಕ್ಕೆ ದಾರಾನ ಸುತ್ತಿ ಅದೊಂದು ಪದ್ಧತಿ. ಸೊ ಈ ಥರ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ ನೋಡಿ. ಇದಕ್ಕೆ ನಾವು ಸುರ್ಗಿ ನೀರು ಅಂತೀವಿ. ಸೊ ಈ ಥರ ಚರಿಗೆ ಎಲ್ಲ ಇಟ್ಟು ದಾರ ಎಲ್ಲ ಸುತ್ತಿ ಆಮೇಲೆ ಹುಡುಗ ಹುಡುಗಿ ಬಂದಮೇಲೆ ಅವರ ಕೈಯಲ್ಲಿ ಎಲೆ ಎಲೆ ಅಡಿಕೆ ಹಾಗೆ ಅಕ್ಕಿಯನ್ನು ಹಾಕಿರ್ತಾರೆ. ಸೊ ಅದನ್ನು ಹೀಗೆ ಸುತ್ತಿ ಅಕ್ಕಿಯನ್ನು ಹಾಕ್ಕೊಳ್ತಾ ಬರಬೇಕು. ಸೊ ಇದಕ್ಕೆ ಸುರ್ಗಿ ನೀರು ಅಂತ ಹೇಳ್ತೀವಿ. ಈ ಥರ ಎಲ್ಲ ಮಾಡಿ ಆಮೇಲೆ ಅವರು ಬಲಗಾಲಿಟ್ಟು ಒಳಗಡೆ ಹೋಗ್ತಾರೆ. ಸೊ ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದೀವಿ. ಬಿಸಿನೀರು ಕೂಡ ತಂದು ತಂದು ಹಾಕ್ತಾ ಇದ್ದಾರೆ.
ಏ ನಿತಿನ, ದೃಷ್ಟಿ ದೋಷ ಇರುತ್ತೆ, ದೃಷ್ಟಿ ದೋಷ ಇರುತ್ತೆ, ಅದು ನಿವಾರಣೆ ಆಗಕ್ಕಾಗಿ ಇದನ್ನ ಮಾಡುತ್ತೆ ನೈಸರ್ಗಿಕವಾಗಿ ಇದು. ಮತ್ತೇನಪ್ಪಾ ಅಂದ್ರೆ ಇದನ್ನ ಹಾಕೋದ್ರಿಂದ ನಾವು ಇಲ್ಲಿ ಹೊರಗಡೆ ಬಂದು ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಪಂಚಮೂಲಭೂತ ತತ್ವಗಳಂತಾರೆ ಯಾವುದು? ಆಕಾಶ, ಭೂಮಿ, ಗಾಳಿ, ನೀರು ಮತ್ತೆ ಸೂರ್ಯದೇವ, ಇವರ ಒಂದು ಅನುಗ್ರಹ ಇವ್ರ ಮೇಲೆ ಇರಲಿ ಅಂತಕ್ಕಂಥ ಒಂದು ವಿಚಾರದಿಂದ ಇದನ್ನ ಮಾಡ್ತಾರೆ. ಆದ್ರಿಂದ ಇದಕ್ಕೆ ಅಷ್ಟೊಂದು ಮಹತ್ವ ಕೊಡಕ್ಕಾಗಿದೆ. ಅದರಿಂದ ಈ ಮಹತ್ವನ ಅರ್ಥಕೊಂಡು ಮಾಡಿದ್ರೆ ಇದು ತುಂಬಾ ಕೆಲಸ ಚೆನ್ನಾಗತ್ತೆ. ಅದರಿಂದ ಇದು ನೈಸರ್ಗಿಕವಾಗಿ ರಕ್ಷಣೆ ಕೊಡ್ತಕ್ಕಂಥದ್ದು. ಇದು ಹಚ್ಕೊಂಡಿರ್ತಕ್ಕಂಥದ್ರಿಂದ ಇವರಿಗೆ ಮುಂದಿನ ದಿನಗಳಲ್ಲಿ ಏನಪ್ಪಾ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಬರುತ್ತೆ. ಮತ್ತೆ ಮಾನಸಿಕವಾಗಿ ಇವರು ಏನಾಗ್ತಾರೆ, ನಾವು ಇನ್ಮೇಲೆ ವಿವಾಹ ಆಗಿದ್ದೇವೆ, ನಾವು ವಿವಾಹದಲ್ಲಿ ಹೇಗಿರ್ಬೇಕು ಅಂತಕ್ಕಂಥದ್ದು ಅವರಿಗೆ ಅರ್ಥ ಆಗ್ತಾ ಹೋಗುತ್ತೆ.
ಸೊ ಈ ಥರ ಅರಶಿನ ಹಚ್ಚಿ ಸುರುಗಿ ನೀರು ಯಾಕೆ ಹಾಕ್ತಾರೆ, ಏನು ಹೊರಗಡೆ ಅಂದರೆ ಹೊರಗಡೆ ಕರ್ಕೊಂಡು ಬಂದು ಹಾಕೋದು ಏನು ವಿಶೇಷತೆ ಅಂತ ಹೇಳಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವರಂತೂ ತುಂಬ ಅರ್ಥ ಮಾಡ್ಕೊಂಡಿದ್ದಾರೆ. ತುಂಬ ಎಲ್ಲನೂ ಒಂದಲ್ಲ ಎಲ್ಲಿ ಪ್ರತಿಯೊಂದು ತಿಳ್ಕೊಂಡು ಪ್ರತಿಯೊಂದೂ ಹೇಳ್ತಾಯಿದ್ರು. ನಾನು ಅಲ್ಲಿ ಅಲ್ಲಿ ಅವ್ರಿಗೆ ನೋಟಿಸ್ ಮಾಡ್ತಾಯಿದ್ದೆ, ತುಂಬ ಟ್ಯಾಲೆಂಟ್ ಇದೆ. ಸೊ ಹೇಳ್ತಾಯಿದ್ರು. ಆಮೇಲೆ ನೋಡಿ ಎಲ್ಲರೂ ಬಿಸಿ ನೀರು ಹಾಕ್ತಾಯಿದ್ರು. ಮನೇಲೂ ಕೂಡ ನಾವು ಅರಶಿನ ಶಾಸ್ತ್ರ ಮಾಡಿದ್ವಿ. ಸೊ ನಾನು ಮನೇಲಿ ಮಾಡಿದಾಗ ನಾನು ಕೋಲಾಪುರದಲ್ಲಿ ಇದ್ದೆ. ಸೊ ಅದನ್ನು ಮಿಸ್ ಮಾಡಿಕೊಂಡೆ ನಾನು. ಸೊ ಅದಕ್ಕೆ ಅಲ್ಲಿ ಮಿಸ್ ಆಯ್ತಲ್ಲ ಅಂತ ಹೇಳಿ ನಾನು ಬೆಳಗ್ಗೆನೇ ಬೇಗ ಎದ್ದು ಬಂದೆ, ಮಿಸ್ ಮಾಡಬಾರ್ದು ಅಂತಲೇ ಬಂದೆ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ವಿ ಈ ಅರಶಿನದ ಶಾಸ್ತ್ರದಲ್ಲಿ. ಸೊ ಇವಾಗ ಎಲ್ಲರೂ ಹಾಕಬೇಕು ನೀರು, ಎಲ್ಲರದು ಆಯಿತು. ಇವಾಗ ಇಲ್ಲಿ ಉಡಕ್ಕಿ ತುಂಬೋರು ಅಂದರೆ ಇಲ್ಲಿ ಅರ ತವ್ರ ಮನೆಯವರು ಸೊ ಉಡಕ್ಕಿ ಕೊಡ್ತಾರೆ. ಹಾಗೆ ಈ ಥರ ಕುಂಕುಮಕ್ಕೆ ಸ್ವಲ್ಪ ನೀರು ಹಾಕಿ ಈ ಥರ ಕಲಿಸ್ಬಿಟ್ಟು ಹಚ್ತಾರೆ ಮದುಮಗಳಿಗೂ ಮತ್ತು ಅಲ್ಲಿರೋರಿಗೆಲ್ರಿಗೂ ಹಚ್ತಾರೆ. ಹಾಗೆ ಅಲ್ಲಿ ಸ್ವಲ್ಪ ಗಸಗಸೆನ ಅಂಟಿಸ್ತಾರೆ. ಸೊ ಅದು ಕೂಡ ಶಾಸ್ತ್ರನೇ ನೋಡಿ, ಈ ಥರ ಹಚ್ತಾ ಇದ್ದಾರೆ. ತೂಪು ಗಲಪಂತ ಒಂದೇ.
ಹ್ಞೂ, ನಮ್ಮ ದಾವಣಗೆರೆ ಬೆಣ್ಣೆ ದೋಸೆ ಇದು. ಶಿವಮೊಗ್ಗ ದೋಸೆ ಏನಲ್ಲ?
ದಾವಣಗೆರೆ ಬೆಣ್ಣೆ ದೋಸೆನೇ ಬೇರೆ, ಈ ಬೆಣ್ಣೆ ದೋಸೆ.
ಹೌದಾ? ಹಾಂ,
ಇನ್ನೊಂದು ಅದು ಫೇಮಸ್ ಬಿಡಿ, ದಾವಣಗೆರೆ ಹೆಸರೇ ಫೇಮಸ್ ಆಗಿದೆ.
ಫೇಮಸ್ ಫೇಮಸ್ಸು. ಅಂದರೂ ಅಡುಗೆ ಸಖತ್ತಾಗಿತ್ತು ನೆನ್ನೆ. ಸಾಂಬಾರು ಚೆನ್ನಾಗಿತ್ತು, ರಸಂ.
ಇದೇ ಊರ ನಿಮ್ದು ಯಾವ ಊರು?
ನಮ್ದು ಇದೇ ಊರು.
ಏನಾಗ್ಬೇಕು ಕೃಷ್ಣ?
ಅವ್ರ ಮಾವ, ನಮ್ಮಮ್ಮನ ತಮ್ಮ.
ಮಾವನ? ಅಮ್ಮನ ತಮ್ಮನ?
ಹ್ಞೂ,
ನಿಮ್ಮ ಅಮ್ಮನ ಹೆಸರೇನು ಹೇಳಿ?
ದೇವಕಿ ಅಂತ ದೊಡ್ಡಕ್ಕ ಇದಾರಲ್ಲ, ಹಾಂ, ಅವ್ರ ಮಗಳನ್ನ.
ನಾನು ಕೃಷ್ಣಮೂರ್ತಿ ಕ್ಲಾಸ್ಮೇಟ್, ಸಕಲೇಶ್ಪುರ.
ಹೌದಾ? ಓ, ಹೇಳು.
ಆಯ್ತು. ಏನು ಓದ್ತಾ ಇದೀಯಾ?
ಸೆವೆನ್. ಹಾಂ,
ಸೆವೆಂತ. ಭಾರತದ ರಾಷ್ಟ್ರೀಯ ಎಲೆ ಯಾವುದು?
ಇರಲಿ, ಎಲ್ಲರೂ ಹೋಗಿದಾರಲ್ಲ, ಯಾರೂ ಇಲ್ಲ ನನ್ನ ಜೊತೆಗೀಗ. ಹ್ಞೂ, ನೀನೇ ಇರು, ಅವರಿಗೋಸ್ಕರ ಕಾಯ್ತಾ ಇದ್ದೀನಿ.
ತಗೊಂಬರ್ತೀನಿ, ಅಲ್ಲಿಡು. ಅಲ್ಲ, ಅರ್ಜೆಂಟ್ ಬೇಗ ಲೈನಲ್ಲಿ.
ಎಲ್ಲ ಆಯಿತು, ಎಲ್ಲ ಮೇಲೆ ಹೋಗಿ ಅಂದರೆ ಟಿಫನ್ ತಿನ್ಕೊಂಡು ತಿನ್ಕೊಂಡು ಎಲ್ಲ ಮೇಲೆ ಹೋಗ ಹೋಗಿದ್ದಾರೆ ರೆಡಿ ಮಾ ಆಗಲಿಕ್ಕೆ. ಸೊ ಮುಹೂರ್ತ ಟೈಮಲ್ಲಿ ಬೇಗ ರೆಡಿ ಆಗಬೇಕಲ್ಲ. ಇಲ್ಲಿ ನಾನು ಸೊ ಲಾಸ್ಟಲ್ಲಿ ತಿಂಡಿ ತಿನ್ ತಿನ್ನೋಣ ಅಂತ ಹೇಳಿ ಎಲ್ರದ್ದು ಆಯಿತು. ಸೊ ನಂದು ಸ್ವಲ್ಪ ಲೇಟ್ ಆಯಿತು. ದೋಸೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕ್ತಾಯಿದ್ರು. ನನಗಂತೂ ನೋಡಿಕೊಂಡೇ ನಿಂತ್ಕೊಂಡ್ಬಿಟ್ಟೆ, ಅಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ತೆಗೆದ್ಬಿಟ್ಟೆ. ಆಮೇಲೆ ಟಿಫನ್ ತಿನ್ಲಿಕ್ಕೆ ಹೋದರೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂತಂದರೆ, ಲಾಸ್ಟ್ ನೈಟ್ ಕೂಡ ತುಂಬಾ ಚೆನ್ನಾಗಿತ್ತು. ಅವಲಕ್ಕಿ, ಇಡ್ಲಿ, ಚಟ್ನಿ, ಪಲ್ಯ, ಸಾಂಬಾರು, ದೋಸೆ, ಹಲ್ವಾ, ಯಪ್ಪ ಇಷ್ಟು ಸಖತ್ತಾಗಿತ್ತು ಟಿಫನು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.